Shivamogga ಜಿಲ್ಲೆಯಲ್ಲಿ ನರೇಗಾ ಯೋಜನೆ ವ್ಯವಸ್ಥಿತ ಅನುಷ್ಠಾನದಲ್ಲಿ ಅನೇಕ ಲೋಪಗಳಿದ್ದು, ಅವುಗಳನ್ನು ಸರಿಪಡಿಸುವಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿಶೇಷ ಗಮನ ಹರಿಸಬೇಕು. ಅಲ್ಲದೆ ಸರ್ಕಾರಕ್ಕೆ ಸಭೆಯ ನಡಾವಳಿಯನ್ನು ಸಲ್ಲಿಸಿ ಅಂತ ಸಂಸದ BY Raghavendra ಹೇಳಿದ್ದಾರೆ. ಜಿಲ್ಲಾ ಮಟ್ಟದ ಅಭಿವೃದ್ಧಿ ಸಮನ್ವಯತೆ ಹಾಗೂ ಮೇಲ್ವಿಚಾರಣೆ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದ್ದಾರೆ. ನರೇಗಾ ಯೋಜನೆ ಅಡಿಯಲ್ಲಿ ಉದ್ಯೋಗ ಚೀಟಿ ಪಡೆದವರಿಗೆ ಪಾವತಿಸುವ ಹಣದಲ್ಲಿ ಅಕ್ರಮಗಳಿಗೆ ಅವಕಾಶವಾಗಿರೋದನ್ನ ಸಮಿತಿಯ ಸದಸ್ಯರು ಗಮನಕ್ಕೆ ತಂದಿರೋದನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಸಂಬಂಧಿಸಿದ ಅಧಿಕಾರಿಗಳು ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಕ್ರಿಯಾ ಯೋಜನೆಯಲ್ಲಿ ಅನೇಕ ಲೋಪಗಳಾಗಿದ್ದು ಇವುಗಳನ್ನು ಸರಿಪಡಿಸಿಕೊಳ್ಬೇಕು. ಕ್ರಿಯಾ ಯೋಜನೆ ತಯಾರಿಸೋದಕ್ಕಿಂತ ಮುಂಚೆ ಅಧಿಕಾರಿಗಳು ಸ್ಥಳಕ್ಕೆ ಖುದ್ದು ಭೇಟಿ ನೀಡಿ ಪರಿಶೀಲಿಸಿ ನಂತರ ಕ್ರಿಯಾ ಯೋಜನೆ ರೂಪಿಸಬೇಕು ಅಂತ ಸಂಸದ BY Raghavendra ಹೇಳಿದ್ದಾರೆ.
1 ಗಂಟೆ 1.5 ಗಂಟೆ ಅವನು ಕನಿಷ್ಠ ಕೆಲಸ ಮುಗ್ದೋಗ್ಬಿಡುತ್ತೆ. ಅವನು 4 ಗಂಟೆ ತನಕ ಅಲ್ಲೇ ಇರ್ಬೇಕಾಗುತ್ತೆ. ಆಮೇಲೆ ಆ GPS ಮಾಡೋದಿದೆಯಲ್ಲ ಅಧ್ಯಕ್ಷ,
ಎರಡು ಬಾರಿ ಅಟೆಂಡೆನ್ಸ್ ಕೊಡ್ಲೇಬೇಕು. ಆ ಮೆಜರ್ಮೆಂಟ್ ಏನಿದೆ, ಆ ಕೆಲಸ ಮಾಡೋದಕ್ಕೆ ಇಷ್ಟು ತಾಸು ಆಗುತ್ತೆ ಅಂದ್ರೆ 4 ತಾಸು ಅಂತ ಇಟ್ಟಿದ್ದಾರೆ ಸರ್. ಒಂದು ಅಟೆಂಡೆನ್ಸ್ಗೂ ಗ್ಯಾಪ್ ಟೈಮ್ ಇಂಟರ್ವಲ್ 4 ತಾಸು ಇಟ್ಟಿದ್ದಾರೆ ಸರ್. ಅದು ಕೇಂದ್ರ ಸರ್ಕಾರ
ಲಾಸ್ಟ್ ಟೈಮ್ ಮೀಟಿಂಗ್ ಅಲ್ಲಿಂದ ರೈಸ್ ಮಾಡಿದ್ರು ಸರ್.
ಮಾನ್ಯ ಅಧ್ಯಕ್ಷ, ಇದಕ್ಕೆ ಇದು BCM ಹೆಂಗಿದೆ ಅಂದ್ರೆ ನಾವು ಅಪ್ಲಿಕೇಶನ್
ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು, ಚೆಕ್ ಕಮಿಷನ್ ಭೇಟಿ ಕೊಟ್ಟಿದ್ರು, ಭರವಸೆಯನ್ನು ಕೊಟ್ಟಿದ್ರು. ಸರಿಪಡಿಸೋ ಬಗ್ಗೆ ನಾನು ಕ್ರಮ ತಗೋತೇನೆ ಅಂತ.
ಅಧ್ಯಕ್ಷ, ಅಲ್ಲಿ 1 ಗಂಟೆ 1.5 ಗಂಟೆ ಅವನು ಕನಿಷ್ಠ ಕೆಲಸ ಮುಗ್ದೋಗ್ಬಿಡುತ್ತೆ. ಅವನು 4 ಗಂಟೆ ತನಕ ಅಲ್ಲೇ ಇರ್ಬೇಕಾಗುತ್ತೆ. ಆಮೇಲೆ ಆ GPS ಮಾಡೋದಿದೆಯಲ್ಲ ಅಧ್ಯಕ್ಷ,
ಎರಡು ಬಾರಿ ಅಟೆಂಡೆನ್ಸ್ ಕೊಡ್ಲೇಬೇಕು. ಆ ಮೆಜರ್ಮೆಂಟ್ ಏನಿದೆ, ಆ ಕೆಲಸ ಮಾಡೋದಕ್ಕೆ ಇಷ್ಟು ತಾಸು ಆಗುತ್ತೆ ಅಂದ್ರೆ 4 ತಾಸು ಅಂತ ಇಟ್ಟಿದ್ದಾರೆ ಸರ್. ಒಂದು ಅಟೆಂಡೆನ್ಸ್ಗೂ ಗ್ಯಾಪ್ ಟೈಮ್ ಇಂಟರ್ವಲ್ 4 ತಾಸು ಇಟ್ಟಿದ್ದಾರೆ ಸರ್. ಅದು ಕೇಂದ್ರ ಸರ್ಕಾರ
ಲಾಸ್ಟ್ ಟೈಮ್ ಮೀಟಿಂಗ್ ಅಲ್ಲಿಂದ ರೈಸ್ ಮಾಡಿದ್ರು ಸರ್.
ಮಾನ್ಯ ಅಧ್ಯಕ್ಷ, ಇದಕ್ಕೆ ಇದು BCM ಹೆಂಗಿದೆ ಅಂದ್ರೆ ನಾವು ಅಪ್ಲಿಕೇಶನ್
ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು, ಚೆಕ್ ಕಮಿಷನ್ ಭೇಟಿ ಕೊಟ್ಟಿದ್ರು, ಭರವಸೆಯನ್ನು ಕೊಟ್ಟಿದ್ರು. ಸರಿಪಡಿಸೋ ಬಗ್ಗೆ ನಾನು ಕ್ರಮ ತಗೋತೇನೆ ಅಂತ.
ಅಧ್ಯಕ್ಷ, ಅಲ್ಲಿ 1 ಗಂಟೆ 1.5 ಗಂಟೆ ಅವನು ಕನಿಷ್ಠ ಕೆಲಸ ಮುಗ್ದೋಗ್ಬಿಡುತ್ತೆ. ಅವನು 4 ಗಂಟೆ ತನಕ ಅಲ್ಲೇ.